ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ರಾಯರ ವರ್ಧಂತೋತ್ಸವ ಅಥವಾ ರಾಯರ ಜಯಂತಿ ಅಂತ ಹೇಳ್ತೀವಿ, ಹಾಗೆ ಗುರುಸಾರ್ವಭೌಮರ ಹುಟ್ಟುಹಬ್ಬ ಅಂತ ಕೂಡ ಹೇಳ್ಬೋದು. ಈ ಒಂದು ಆಚರಣೆಯನ್ನು ನಾವು ಮನೆಯಲ್ಲಿ ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ, ಹಾಗೆ ರಾಯರ ಸೇವೆಯನ್ನು ಮಾಡೋರು ಯಾವ ರೀತಿ ಸರಳವಾಗಿ ಕೆಲವೊಂದು ನಿಯಮಗಳನ್ನು ನಾವು ಪಾಲನೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಇದ್ರ ಬಗ್ಗೆ ಕೂಡ ನಾವು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ಜೊತೆಗೆ ರಾಯರ ಪೂಜೆಗೆ ಹಾಗೆ ರಾಯರ ಪೂಜೆಯನ್ನು ಮಾಡೋಕ್ಕೆ ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ರಾಯರ ಪೂಜೆಗೆ ಶುಭ ಸಮಯ ಯಾವುದು, ಇದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ರಾಯರು ಅಂದರೆ ಯಾರು ತಾನೇ ಗೊತ್ತಿಲ್ಲ. ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳು ಅದರಲ್ಲೂ ಕರ್ನಾಟಕದಲ್ಲಿ ಅತಿ ಹೆಚ್ಚು ಭಕ್ತರನ್ನು ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಅದರಲ್ಲಿ ನಾನು ಕೂಡ ಒಬ್ಬಳು. ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ವರ್ಧಂತೋತ್ಸವವನ್ನು ನಾವು ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯಂದು ಅಂದರೆ ಏಳನೇ ದಿನದಂದು ರಾಯರ ಹುಟ್ಟುಹಬ್ಬ ಅಥವಾ ರಾಯರ ಜಯಂತಿ ಜೊತೆಗೆ ರಾಯರ ವರ್ಧಂತೋತ್ಸವ ಅಂತ ಕೂಡ ನಾವು ಹೇಳ್ತೀವಿ. ನಮ್ಮ raghavendraswamy ಗಳು ಶ್ರೀ ವೆಂಕಣ್ಣ ಭಟ್ಟ ಅಂದರೆ ವೆಂಕಟನಾಥ ಎಂಬ ಹೆಸರಿನಲ್ಲಿ ಸಾವಿರದ ಐನೂರ ತೊಂಬತ್ತೈದರಲ್ಲಿ ಶ್ರೀ ತಿಮ್ಮಣ್ಣ ಭಟ್ಟ ಮತ್ತು ಶ್ರೀಮತಿ ಗೋಪಿಕಾಂಬ ದಂಪತಿಗಳ ಎರಡನೇ ಪುತ್ರರಾಗಿ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ಗುರುವಾರದಂದು ಮೃಗಶಿರ ನಕ್ಷತ್ರದಲ್ಲಿ ತಮಿಳುನಾಡಿನ ಚಿದಂಬರಂನ ಬಳಿ ಭುವನಗಿರಿ ಎಂಬ ಹಳ್ಳಿಯಲ್ಲಿ raghavendraswamy ಗಳು ಜನನವಾಗ್ತಾರೆ. ಈಗಾಗಲೇ ಮಂತ್ರಾಲಯದಲ್ಲಿ ರಾಯರ ನಾನ್ನೂರ ನಾಲ್ಕನೇ ಪಟ್ಟಾಭಿಷೇಕ ಮಹೋತ್ಸವ ನಡೀತಾ ಇದೆ. ಹಾಗೆ ಒಂದನೇ ತಾರೀಕು ಮಾರ್ಚ್ ಒಂದನೇ ತಾರೀಕಿಂದನೇ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಇದೇ ಗುರುವಾರ ಮಾರ್ಚ್ ಆರನೇ ತಾರೀಕು ರಾಯರ ನಾನ್ನೂರ ಮೂವತ್ತನೇ ಜಯಂತಿಯನ್ನು ಅಂದರೆ ವರ್ಧಂತೋತ್ಸವವನ್ನು ಆಚರಣೆಯನ್ನು ಮಾಡ್ತಿದ್ದೀವಿ. ಇಂತಹ ಶುಭ ದಿನದಂದು ರಾಯರಿಗೆ ವಿಶೇಷವಾಗಿ ತಿರುಮಲ ತಿರುಪತಿಯಿಂದ ಶೇಷವಸ್ತ್ರ ರಾಯರಿಗಾಗಿ ಈ ವರ್ಧಂತೋತ್ಸವದಲ್ಲಿ ಬರುತ್ತೆ. ರಾಯರಿಗೆ ತಿರುಮಲ ತಿರುಪತಿಯ ಶೇಷವಸ್ತ್ರವನ್ನು ಧಾರಣೆಯನ್ನು ಅಂದರೆ ಸಮರ್ಪಣೆಯನ್ನು ಕೂಡ ಅವತ್ತಿನ ದಿನ ಮಂತ್ರಾಲಯದಲ್ಲಿ ಮಾಡ್ತಾರೆ. ಇಂತಹ ವಿಶೇಷವಾದಂಥ ಹಾಗೆ ಗುರುವಾರ ಇರೋದ್ರಿಂದ ಬಹಳನೇ ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಕೂಡ ರಾಯರ ಭಕ್ತರೆಲ್ಲ ಏನಿದ್ದೀರಾ ಅವರು ತಪ್ಪದೆ ಮಾರ್ಚ್ ಆರನೇ ತಾರೀಕು ಮುಖ್ಯವಾಗಿ ಒಂದು ರಾಯರ ಸೇವೆ ಆಗಲಿ ಅಥವಾ ರಾಯರಿಗೆ ಏನಾದರೂ ಅನುಷ್ಠಾನವನ್ನು ಮಾಡ್ಕೊಳ್ಳೋದಿದ್ರೆ ಅಥವಾ ರಾಯರ ಸೇವೆಯನ್ನು ನೀವೇನಾದರೂ ಮಾಡಬೇಕು ಅಂತಿದ್ರೆ ಈ ಒಂದು ದಿನದಿಂದ ಆಚರಣೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಮನೆಯಲ್ಲೇ ಸರಳವಾಗಿ ಒಂದು ದಿನ ಅಂದರೆ ರಾಯರ ಸೇವೆಯನ್ನು ಒಂದು ದಿನದ ಮಟ್ಟಿಗೆ, ಅದರಲ್ಲೂ ಆರನೇ ತಾರೀಕು ನಿಮ್ಮ ಹಾಗೆ ನಮ್ಮ ಯಥಾಶಕ್ತಿ ಅನುಸಾರವಾಗಿ ಆದರೂ ರಾಯರ ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ ಹಾಗೆ ರಾಯರ ಅನುಗ್ರಹವನ್ನು ಪಡೆದುಕೊಳ್ಳೋಕೆ ರಾಯರ ಜಯಂತಿಯನ್ನು ನಾವು ಆಚರಣೆಯನ್ನು ಮಾಡೋಣ. ಇನ್ನು ಮನೆಯಲ್ಲಿ ಯಾವ ರೀತಿ ಆಚರಣೆಯನ್ನು ಮಾಡಬೇಕಾಗತ್ತೆ, ಸರಳವಾಗಿ ಯಾವ ನಿಯಮಗಳನ್ನು ನಾವು ಪಾಲನೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡಿದಾಗ, ರಾಯರ ಪೂಜೆಗೆ ಮುಖ್ಯವಾಗಿ ಬೇಕಾಗಿರೋದು ಭಕ್ತಿ. ಹಾಗೆ ಇದರ ಜೊತೆ ಕೆಲವೊಂದು ಆಚರಣೆಗಳನ್ನು ನಾವು ಮಾಡ್ಕೊಳ್ಳೋದಿದ್ರೆ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಬೇಕು ಅಥವಾ ನಮ್ಮ ಒಂದು ಕೋರಿಕೆಗಳು ಅದು ನೆರವೇರಬೇಕು ಅಥವಾ ನಮ್ಮ ಸೇವೆ ತಲುಪಬೇಕು ಅಂದರೆ ಭಕ್ತಿ ಜೊತೆಗೆ ಕೆಲವೊಂದು ದೇಹ ಹಾಗೆ ಮನಸ್ಸು ಕೂಡ ನಮಗೆ ಒಂದು ಸಹಾಯವನ್ನು ಮಾಡಬೇಕಾಗತ್ತೆ. ಯಾವ ರೀತಿ ಅಂತ ನೋಡಿದಾಗ ನಮ್ಮ ದೇಹ ಬರೀ ಮೇಲೆ ನಾವು ಸ್ನಾನ ಮಾಡಿದ್ರೆ ಸಾಲದು, ನಮ್ಮ ಮನಸ್ಸು ಹಾಗೆ ನಮ್ಮ ಚಿಂತೆ ಆಗಿರ್ಬೋದು ಅಥವಾ ನಮ್ಮ ಊಟ ಆಹಾರ ವಿಹಾರವೂ ಕೂಡ ಮುಖ್ಯ ಆಗುತ್ತೆ. ಹಾಗಾಗಿ ಕೆಲವೊಂದು ವ್ರತ ಮತ್ತು ಪೂಜೆಗಳಲ್ಲಿ ಒಂದು ಆಹಾರಗಳನ್ನು ನಾವು ಬಿಡಬೇಕು ಅಂತ ಹೇಳಲಾಗುತ್ತೆ. ಅಂಥದ್ದೇ ಒಂದು ಆಹಾರಗಳನ್ನು ನಾವು ಈ ಒಂದು ವ್ರತದ ಆಚರಣೆಯನ್ನು ಮಾಡಬೇಕಾದ್ರೂ ಕೂಡ ಮುಖ್ಯವಾಗಿ ಮಾಂಸಾಹಾರ ಆಗಲಿ ಅಥವಾ ಅವತ್ತು ಒಂದು ದಿನ ಆದರೂ ಹೊರಗೆ ನೀವೇನಾದರೂ ಊಟವನ್ನು ಮಾಡ್ತಿದ್ರೆ ಸಾಧ್ಯ ಆದಷ್ಟು ಹೊರಗಿನ ಊಟಗಳನ್ನು ಮಾಡಬೇಡಿ. ಹಾಗೆ ಮನೆಯಲ್ಲೇ ನಿಮ್ಗೇನಾಗುತ್ತೆ ಆ ರೀತಿಯಲ್ಲಿ ಅಡುಗೆಯನ್ನು ಮಾಡಿಕೊಂಡು ಊಟವನ್ನು ಮಾಡಿ. ಜೊತೆಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರ ಪದಾರ್ಥಗಳನ್ನು ಆದಷ್ಟು ತೆಗೆದುಕೊಳ್ಳೋಕ್ಕೆ ಹೋಗಬೇಡಿ. ತಿಂದೇ ಇದ್ದರೆ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕೆ ಅಂತ ಕೇಳ್ಬೋದು. ಈರುಳ್ಳಿ ಹಾಗೂ ಬೆಳ್ಳುಳ್ಳಿ ಎರಡೂ ಕೂಡ ತಾಮಸಿಕ ಆಹಾರ ಹಾಗೆ ರಾಜಸಿಕ ಆಹಾರ ಅಂತ ಹೇಳಲಾಗುತ್ತೆ. ಹಾಗೆ ನಮ್ಮ ಮಾನಸಿಕವಾಗೂ ಕೂಡ ಪ್ರಚೋದನೆಗೆ ಕಾರಕ ಆಗುತ್ತೆ. ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ನಾವು ಈ ಒಂದು ವ್ರತಗಳಲ್ಲಿ ತ್ಯಜಿಸಬೇಕಾಗತ್ತೆ. ಜೊತೆಗೆ ಅವತ್ತು ಒಂದು ದಿನ ಒಂದು ಬ್ರಹ್ಮಚಾರ್ಯವನ್ನು ಪಾಲನೆಯನ್ನು ಮಾಡೋದಾಗಿರ್ಬೋದು, ಅಥವಾ ನೀವೇನಾದರೂ ಐದು ದಿನಗಳ ಒಂದು ಸೇವೆ ಆಗಿರ್ಬೋದು, ಅಥವಾ ಮೂರು ದಿನಗಳ ಸೇವೆಯನ್ನು ಮಾಡ್ಕೊಳ್ತೀವಿ ಅಂದರೆ, ಯಾಕಂದರೆ ಕೆಲವರು ರಾಯರ ಒಂದು ಭಕ್ತಾದಿಗಳೇನಿರ್ತಾರೆ ಅವರು ಇಷ್ಟು ದಿನಗಳ ಕಾಲ ಅಂಥೇಳಿ ಆಚರಣೆಗಳನ್ನು ಸೇವೆಗಳನ್ನು ಸಲ್ಲಿಸ್ತಿರ್ತಾರೆ. ಹಾಗಾಗಿ ನೀವು ಪ್ರಾರಂಭವನ್ನು ಆರನೇ ತಾರೀಕು ಮಾಡ್ತೀವಿ ಅಂದರೆ ಮೂರು ದಿನಗಳು ಕೂಡ ನೀವು ಆಹಾರ ವಿಹಾರ ಈ ಎರಡರಲ್ಲೂ ಕೂಡ ನೀವು ಶ್ರದ್ಧೆಯನ್ನು ಇಟ್ಟು ನೀವು ಪೂಜೆ ಆಗಲಿ ಸೇವೆಗಳನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಎಲ್ಲರೂ ಕೂಡ ಒಂದು ರಾಯರ ಅನುಗ್ರಹ ಆಗಲಿ ಅಂತಲೇ ಸೇವೆಯನ್ನು ಮಾಡೋದು. ಹಾಗಾಗಿ ಹೇಗೆಂದರೆ ಹಾಗೆ ಮಾಡೋದಕ್ಕಿಂತ ಯಾವ ರೀತಿ ಮಾಡಿಕೊಂಡ್ರೆ ನಮಗೆ ಅದರ ಫಲ ಸಿಗುತ್ತೆ ಅಂತ ನಾವು ತಿಳ್ಕೊಂಡಾಗ, ಅದರ ಆಚರಣೆಗಳನ್ನು ಮಾಡಿಕೊಂಡಾಗ ಖಂಡಿತವಾಗ್ಲೂ ನಮಗೆ ಸ್ವಲ್ಪ ಮಟ್ಟಿಗೆ ಆದರೂ ನಮ್ಮ ಕರ್ಮ ಕಳೆದು ಸ್ವಲ್ಪ ಮಟ್ಟಿಗೆ ರಾಯರ ಅನುಗ್ರಹ ಅಂತೂ ಆಗೇ ಆಗುತ್ತೆ. ಹಾಗಾಗಿ ನಿಮ್ಮ ಆಹಾರವೂ ಕೂಡ ಶುದ್ಧವಾಗಿ ಸಾತ್ವಿಕವಾಗಿರಲಿ, ಜೊತೆಗೆ ನಿಮ್ಮ ವಿಹಾರವೂ ಕೂಡ ಅಷ್ಟೇ ಸಾತ್ವಿಕವಾಗಿರಲಿ. ನಂತರ ಬರೋದು ರಾಯರ ಒಂದು ಸೇವೆಯನ್ನು ಯಾವ ರೀತಿ ಮಾಡೋದು, ರಾಯರ ವರ್ಧಂತೋತ್ಸವವನ್ನು ಯಾವ ರೀತಿ ಮಾಡೋದು ಅಂತ. ನೀವು ಮನೆಯಲ್ಲೇ ಆಚರಣೆಯನ್ನು ಮಾಡ್ತೀನಿ ಅಂದರೆ ಹಿಂದಿನ ದಿನ ಅಂದರೆ ನೀವು ಆರನೇ ತಾರೀಕು ಪೂಜೆಯನ್ನು ಮಾಡ್ತೀವಿ ಅಂದರೆ ಐದನೇ ತಾರೀಕೆ ನೀವು ಪೂಜೆಗೆ ಧರಿಸುವಂಥ ಬಟ್ಟೆಯನ್ನು ನೀರಿನಲ್ಲಿ ಅದ್ದಿ ನೀವು ಒಣ ಹಾಕಿ ಅಂದರೆ ಮಡಿಯಾಗಿ ಬಟ್ಟೆಯನ್ನು ಎತ್ತಿಟ್ಕೊಳ್ಬೇಕಾಗತ್ತೆ. ಅದನ್ನು ಪೂಜೆಗೆ ಮಾತ್ರ ಉಪಯೋಗವನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ನಂತರ ನೀವು ಪೂಜೆಗೆ ಮಡಿಯಾಗಿ ತಲೆ ಸ್ನಾನ ಎಲ್ಲವನ್ನು ಕೂಡ ಅಂದರೆ ಎಣ್ಣೆ ಹಚ್ಚಿ ಸ್ನಾನವನ್ನು ಮಾಡಿಕೊಂಡು ನಂತರ ನೀವು ಪೂಜೆಯನ್ನು ಮನೆಯಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಉಪವಾಸದ ಸಂಕಲ್ಪವನ್ನು ಮಾಡ್ಕೊಳ್ಳೋದಿದ್ರೆ ಅವತ್ತಿನ ದಿನ ಬೆಳಗ್ಗೆ ಸ್ನಾನವೆಲ್ಲವನ್ನು ಕೂಡ ಮಾಡ್ಕೊಂಡು ಬಂದ ನಂತರ ರಾಯರ ಬಳಿ ಉಪವಾಸದ ಸಂಕಲ್ಪವನ್ನು ಹಾಗೆ ನಾನು ಪೂಜೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ.
ಯಾರಿಗೆ ಉಪವಾಸ ಮಾಡುವ ಇಚ್ಛೆ ಇದ್ದರೆ ಉಪವಾಸವನ್ನು ಮಾಡ್ತೀರಾ ಅಂತಂದ ಪಕ್ಷದಲ್ಲಿ ಬೆಳಗ್ಗೆ ಮತ್ತು ರಾತ್ರಿ ಊಟವನ್ನು ಮಾಡಬೇಡಿ. ಬದಲಾಗಿ ಒಂದು ಹೊತ್ತು ಬೇಕಿದ್ದರೆ ಮಧ್ಯಾಹ್ನ ಊಟವನ್ನು ಮಾಡ್ಬೋದು. ಬೆಳಗ್ಗೆ ಮತ್ತು ರಾತ್ರಿ ಹಾಲು ಹಣ್ಣನ್ನು ತೆಗೆದುಕೊಳ್ಬೋದು ಅಥವಾ ಸಿಹಿ ಅವಲಕ್ಕಿ ಆಗಿರಲಿ ಈ ರೀತಿಯಲ್ಲೂ ಕೂಡ ನೀವು ತೆಗೆದುಕೊಳ್ಬೋದು. ಅಥವಾ ನಾವು ಪ್ರತಿ ಒಂದು ಐದು ದಿನ ಅಥವಾ ಏಳು ದಿನ ಈ ರೀತಿಯಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ ಅನ್ನೋರು ಆದಷ್ಟು ಸಾತ್ವಿಕ ಆಹಾರವನ್ನು ಸೇವನೆಯನ್ನು ಮಾಡ್ತಾ ನೀವು ಪೂಜೆಯನ್ನು ಹಾಗೆ ರಾಯರ ಸೇವೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ರಾಯರ ಪೂಜೆಯನ್ನು ಮಾಡೋರು ಇನ್ನೊಂದು ಮುಖ್ಯವಾದ ಒಂದು ವಿಚಾರವನ್ನು ಪಾಲನೆಯನ್ನು ಮಾಡಬೇಕು. ಅದೇನು ಅಂತಂದರೆ, ನೀವು ರಾಯರ ಪೂಜೆಯನ್ನು ಅಥವಾ ಸೇವೆಯನ್ನು ಮಾಡೋದಕ್ಕೂ ಮುಂಚೆ ನೀವು ಶ್ರೀರಾಮ ದೇವರ ಆಶೀರ್ವಾದವನ್ನು ಜೊತೆಗೆ ಲಕ್ಷ್ಮೀ ನಾರಸಿಂಹ ದೇವರ ಆಶೀರ್ವಾದವನ್ನು ಜೊತೆಗೆ ಮುಖ್ಯ ಪ್ರಾಣದೇವರು ಅಂದರೆ ಹನುಮಂತ ದೇವರ ಆಶೀರ್ವಾದವನ್ನು ಅವರಿಗೆ ಮೊದಲು ಅವರನ್ನು ನೆನೆದು ನಂತರ ನೀವು ರಾಯರ ಪೂಜೆ ಆಗಲಿ ಅಥವಾ ರಾಯರ ಸೇವೆಯನ್ನು ಮಾಡಿದ್ರೆ ಬೇಗನೆ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆದಷ್ಟು ರಾಯರ ಸೇವೆಯನ್ನು ಮಾಡ್ತೀವಿ ಅಂತನ್ನೋರು ಮೊದಲು ಶ್ರೀರಾಮ ದೇವರಿಗೆ ಜೊತೆಗೆ ಲಕ್ಷ್ಮೀ ನಾರಸಿಂಹ ದೇವರಿಗೆ ಅದರ ಜೊತೆಗೆ ನೀವು ಹನುಮಂತ ದೇವರಿಗೆ ನಮಸ್ಕಾರವನ್ನು ಮಾಡಿ ಅಥವಾ ಅವರನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ನಂತರನೇ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಸಾಕ್ಷಾತ್ ಗುರು ರಾಘವೇಂದ್ರ ಸ್ವಾಮಿಗಳೇ ಏಕಾದಶಿ ದಿನಗಳಲ್ಲಾಗಲಿ ಅಥವಾ ಪ್ರತಿ ದಿನಗಳಲ್ಲಾಗಲಿ ಶ್ರೀರಾಮ ದೇವರ ಹಾಗೆ ಶ್ರೀಹರಿಯ ನಾಮಸ್ಮರಣೆಯನ್ನು ಮಾಡ್ತಿದ್ದಾರೆ. ಹಾಗೆ ಏಕಾದಶಿಯಂದು ಶ್ರೀಹರಿಗೋಸ್ಕರ ಅವರು ಏಕಾದಶಿ ಆಚರಣೆಯನ್ನು ಉಪವಾಸವನ್ನು ಆಚರಣೆಯನ್ನು ಮಾಡ್ತಾರೆ. ಹಾಗೆ ಹನುಮಂತ ದೇವರು ಕೂಡ ಅಷ್ಟೇ, ಹನುಮಂತ ದೇವರನ್ನು ಶ್ರೀರಾಮ ದೇವರಿಗೋಸ್ಕರ ಒಂದು ಏಕಾದಶಿ ಉಪವಾಸವನ್ನು ಆಚರಣೆಯನ್ನು ಮಾಡ್ತಾರಂತೆ. ಹಾಗಾಗಿಯೇ ಅವತ್ತು ಅಂದರೆ ಏಕಾದಶಿಗಳಲ್ಲಿ ಹನುಮಂತ ದೇವರಿಗೆ ಹಾಗೆ ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ಹೂವನ್ನು ಇಡಬಾರ್ದು, ಅಂದರೆ ಹೂವನ್ನು ಸಮರ್ಪಣೆಯನ್ನು ಮಾಡಬಾರ್ದು ಅಂತ ಹೇಳಲಾಗುತ್ತೆ. ಹಾಗಾಗಿ ಏಕಾದಶಿ ದಿನಗಳಲ್ಲಿ ಹನುಮಂತ ದೇವರಿಗೂ ಕೂಡ ಅಷ್ಟೇ ನೀವು ತುಳಸಿಯನ್ನು ಇಡಬೇಕಾಗತ್ತೆ. ಈಗ ರಾಯರ ವರ್ಧಂತ್ಯೋತ್ಸವದ ವಿಚಾರಕ್ಕೆ ಬಂದರೆ ಮನೆಯಲ್ಲಿ ಯಾವ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಳೋದು ಅಂತ ನೋಡಿದಾಗ ಮಾರ್ಚ್ ಆರನೇ ತಾರೀಕು ಗುರುವಾರ ನಮಗೆ ರೋಹಿಣಿ ನಕ್ಷತ್ರ ಪ್ರಾಪ್ತಿ ಇರುತ್ತೆ. ರೋಹಿಣಿ ನಕ್ಷತ್ರ ಶ್ರೀಕೃಷ್ಣನ ಜನ್ಮ ನಕ್ಷತ್ರ, ಹಾಗಾಗಿ ಬಹಳ ವಿಶೇಷ ಅಂತಲೇ ಹೇಳ್ಬೋದು. ಹಾಗೆ ಗುರುವಾರ ಬಿದ್ದಿರೋದ್ರಿಂದ ಇನ್ನೂ ವಿಶೇಷ. ಹಾಗಾಗಿ ಅವತ್ತಿನ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗ್ಗೆ ಐದು ಗಂಟೆಯಿಂದ ಪ್ರಾರಂಭವಾಗಿ ಹಾಗೆ ಐದು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ಕೂಡ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಒಂದು ಸಮಯದಲ್ಲಿ ಸಂಕಲ್ಪವನ್ನು ವಿಶೇಷವಾಗಿ ಮಾಡಿಕೊಂಡ್ರೆ ಬಹಳ ಉತ್ತಮ ಅಂತಲೇ ಹೇಳ್ಬೋದು. ಇದರ ನಂತರ ಯಾರಿಗೆ ಈ ಒಂದು ಸಮಯದಲ್ಲಿ ಆಗಲಿಲ್ಲ ಅಂತ ಪಕ್ಷದಲ್ಲಿ ನೀವು ಬೇಕಿದ್ದರೆ ಬೆಳಗ್ಗೆ ಆರು ಗಂಟೆ ಮೂವತ್ತಾರು ನಿಮಿಷದಿಂದ ಏಳು ಗಂಟೆ ಏಳು ನಿಮಿಷದವರೆಗೂ ಕೂಡ ಈ ಒಂದು ಮುಹೂರ್ತದಲ್ಲೂ ಕೂಡ ಒಳ್ಳೆಯ ಒಂದು ಅಂದರೆ ಪಂಚಕರಹಿತ ಮುಹೂರ್ತ ಅಂತ ಹೇಳ್ತೀವಿ. ಈ ಒಂದು ಸಮಯದಲ್ಲೂ ಕೂಡ ನೀವು ಒಂದು ಅನುಷ್ಠಾನ ಆಗಲಿ ಅಥವಾ ಒಂದು ಸೇವೆಗಳನ್ನು ಮಾಡೋರಿದ್ರೆ ಅಥವಾ ರಾಯರ ನಾಮಲೇಖವನ್ನು ಬರೆಯೋರಿದ್ರೆ, ಜೊತೆಗೆ ರಾಯರ ಮಂತ್ರವನ್ನು ಹೇಳೋದಿದ್ರೆ, ಸ್ತೋತ್ರಗಳ ಪಾರಾಯಣವನ್ನು ಮಾಡೋದಿದ್ರೆ ಎಲ್ಲರೂ ಕೂಡ ಅವತ್ತು ಸಂಕಲ್ಪವನ್ನು ಮಾಡಿಕೊಳ್ಬಹುದು. ನಂತರ ರಾಯರನ್ನು ಮನೆಯಲ್ಲಿ ಪೂಜೆಯನ್ನು ಮಾಡೋರು ಆದಷ್ಟು ರಾಯರ ಫೋಟೋ ಇದ್ದರೆ ಫೋಟೋಗೆ ಪೂಜೆಯನ್ನು ಮಾಡ್ಕೊಳ್ಬೋದು, ಅಥವಾ ವಿಗ್ರಹ ಇದ್ದರೆ ನೀವು ಪಂಚಾಮೃತ ಅಭಿಷೇಕ ಇವೆಲ್ಲವನ್ನು ಕೂಡ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಥವಾ ಇದೇನೂ ಇಲ್ಲ ಅಂತಂದ ಪಕ್ಷದಲ್ಲಿ ರಾಯರ ಮಂತ್ರಾಕ್ಷತೆ ಇದ್ದರೆ ಅದನ್ನು ಇಟ್ಟು ಹೂವನ್ನು ಇಟ್ಟು ಅಲ್ಲಿ ರಾಯರಿದ್ದಾರೆ ಅಂತ ಹೇಳಿ ನೀವು ಒಂದು ಅವರ ಒಂದು ಅನುಸಂಧಾನವನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ಅದು ಆಗಲಿಲ್ಲ ಅಂದ ಪಕ್ಷದಲ್ಲಿ ಕಲ್ಪವೃಕ್ಷ ಕಾಮಧೇನು ಅಂತ ಹೇಳ್ತಾರೆ ರಾಯರನ್ನು. ಹಾಗಾಗಿ ಒಂದು ಪೂರ್ಣ ಫಲವನ್ನು ಕೂಡ ಇಟ್ಟು, ಅಂದರೆ ಪೂರ್ಣ ತೆಂಗಿನಕಾಯಿಯನ್ನು ಕೂಡ ಇಟ್ಟು ರಾಯರೇ ಒಂದು ಫೋಟೋನ ಇಟ್ಟಿದ್ದೀನಿ ಅಥವಾ ರಾಯರನ್ನು ನಾನಲ್ಲಿ ಪೂಜೆಯನ್ನು ಮಾಡ್ತಿದ್ದೀನಿ ಅಂತೇಳಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರದ ದಿನದಲ್ಲಿ ಪೂಜೆ ಎಲ್ಲವೂ ಕೂಡ ಆದಮೇಲೆ ನೀವು ಆ ತೆಂಗಿನಕಾಯಿಯನ್ನು ರಾಯರ ಮಠಕ್ಕೆ ಹೋಗಿ ಬೇಕಿದ್ದರೆ ಒಡೆಸ್ಕೊಂಡು ಬಂದು ಮನೆಯಲ್ಲಿ ಸಿಹಿಯನ್ನು ಮಾಡ್ಬೋದು, ಅಥವಾ ಮನೆಯಲ್ಲೇ ಹೊಡೆದು ನೀವು ರಾಯರ ಮುಂದೆ ಇಟ್ಟು ನಂತರನೂ ಕೂಡ ನೀವು ಅದನ್ನು ಸಿಹಿಯನ್ನು ಮಾಡಿ ಉಪಯೋಗವನ್ನು ಮಾಡ್ಕೊಳ್ಬೋದು. ಇನ್ನು ಫೋಟೋ ಇದ್ದವರು ಯಾವ ರೀತಿ ಅಥವಾ ವಿಗ್ರಹ ಇದ್ದವರು ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಳೋದು ಅಂತ ನೋಡಿದಾಗ, ಮೊದಲು ರಾಯರ ಪೂಜೆಯನ್ನು ಮಾಡೋರು ನೀವು ರಾಯರ ಒಂದು ಫೋಟೋವನ್ನು ಇಡೋ ಜಾಗ ಆಗಿರ್ಬೋದು ಅಥವಾ ಎಲ್ಲವನ್ನು ಕೂಡ ಗಂಜಲವನ್ನು ಹಾಕಿ ನೀಟಾಗಿ ಒರೆಸಿ ಇಟ್ಕೊಳ್ಬೇಕಾಗತ್ತೆ. ನಂತರ ಒಂದು ಮಣೆಯನ್ನು ಹಾಕಿ ಅಲ್ಲಿ ರಂಗೋಲಿಯನ್ನು ಬರೆದು ನಂತರ ಅದರ ಮೇಲೆ ಒಂದು ಹಳದಿ ವಸ್ತ್ರವನ್ನಾದರೂ ಕೂಡ ಹಾಸಿ ನೀವು ಅದರ ಮೇಲೂ ಕೂಡ ರಾಯರ ಫೋಟೋ ಹಳದಿ ಅಥವಾ ಕೇಸರಿ ಬಣ್ಣದ ವಸ್ತ್ರವನ್ನು ಹಾಸಿ ಅದರ ಮೇಲೂ ಕೂಡ ಫೋಟೋವನ್ನು ಇಡಬಹುದು. ಅಥವಾ ಇಲ್ಲ ಅಂದ ಪಕ್ಷದಲ್ಲಿ ಮಣೆಯನ್ನು ಇಟ್ಟು ನೀವು ಅದರ ಮೇಲೂ ಕೂಡ ರಾಯರ ಫೋಟೋವನ್ನು ಇಡಬಹುದು ಅಥವಾ ವಿಗ್ರಹವನ್ನು ಕೂಡ ಇಟ್ಕೊಳ್ಬೋದಾಗಿದೆ. ರಾಯರ ಪೂಜೆಯನ್ನು ಮಾಡೋಕ್ಕೂ ಮುಂಚೆ ಈ ಮುಖ್ಯ ನಾನು ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ಶ್ರೀಹರಿ ಅಥವಾ ಶ್ರೀರಾಮದೇವರು ಹಾಗೆ ಲಕ್ಷ್ಮೀನರಸಿಂಹಸ್ವಾಮಿ ಜೊತೆಗೆ ಹನುಮಂತ ದೇವರ ಹೆಸರನ್ನು ಹಾಗೆ ಅವರನ್ನು ನೆನೆಸ್ಕೊಂಡು ನಂತರ ಗಣಪತಿಯನ್ನು ಕೂಡ ನೆನೆಸ್ಕೊಂಡು ನಂತರ ನೀವು ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗತ್ತೆ. ರಾಯರ ಬಳಿ ಸಂಕಲ್ಪವನ್ನು ಮಾಡೋರು ಕೂಡ ನೀವು ಕೇಳ್ಕೊಳ್ಬೇಕಾಗತ್ತೆ. ಮೊದಲು ಕೈಯಲ್ಲಿ ಸಂಕಲ್ಪವನ್ನು ಮಾಡೋರಿದ್ದರೆ ಕೈಯಲ್ಲಿ ಈಗಾಗಲೇ ಸಂಕಲ್ಪಕ್ಕೆ ಏನೇನೆಲ್ಲ ಅವಶ್ಯಕತೆ ಇದೆ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಅಕ್ಷತೆ ಹಾಗೆ ಹೂವು ಮತ್ತು ನಾಣ್ಯ ಹಾಗೆ ಬಟ್ಟಲಡಿಕೆಯನ್ನು ಕೈಯಲ್ಲಿ ಇಟ್ಕೊಂಡು ನಾನು ಇವತ್ತು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರವನ್ನು ಹೇಳ್ಕೊಳ್ಳಿ. ನಾನಿವತ್ತು ರಾಯರ ಒಂದು ವರ್ಧಂತೋತ್ಸವದ ಪ್ರಯುಕ್ತವಾಗಿ ಅಥವಾ ರಾಯರಿಗೆ ನೀವು ಕೇಳ್ಕೊಳ್ಳಿ, ರಾಯರೇ ಇವತ್ತು ನಿಮ್ಮ ವರ್ಧಂತೋತ್ಸವ ಅಥವಾ ಜಯಂತಿಯ ಪ್ರಯುಕ್ತವಾಗಿ ನಾನು ನನ್ನ ಯಥಾಶಕ್ತಿ ಅನುಸಾರವಾಗಿ ನಾನು ನಿಮ್ಮ ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮ ಸಂಪೂರ್ಣ ಆಶೀರ್ವಾದ ಹಾಗೆ ಅನುಗ್ರಹ ಬೇಕು. ಹಾಗೆ ನಿಮ್ಮ ದೃಷ್ಟಿ ನನ್ನ ಮೇಲಿರಲಿ. ನಾನು ಯಾವುದೇ ಕೆಲಸ ಕಾರ್ಯಗಳು ಯಾವುದೇ ಒಂದು ವಿಚಾರದಲ್ಲಿ ಹೋದರೂ ಕೂಡ ನನಗೆ ಗುರುವಾಗಿ ಹಾಗೆ ಗುರಿಯನ್ನು ತೋರಿಸೋಕೆ ನೀವು ನನ್ನ ಜೊತೆ ನಿಲ್ಲಿ ಅಂತ ಹೇಳಿ ರಾಯರಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಇದರ ಜೊತೆಗೆ ನಿಮ್ಮ ಕೋರಿಕೆ ಏನಿದೆ ಅದೆಲ್ಲವನ್ನು ಕೂಡ ನೀವು ಕೇಳ್ಕೊಳ್ಬೋದು. ಅಥವಾ ನೀವೇನಾದರೂ ಮೂರು ದಿನ ಆಚರಣೆಯನ್ನು ಮಾಡ್ತೀವಿ ಅಂತಂದರೆ ನಾನು ಇವತ್ತಿನಿಂದ ಅಂದರೆ ಇವತ್ತು ರಾಯರೇ ನಿಮ್ಮ ಒಂದು ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ಈ ಒಂದು ವರ್ಧಂತೋತ್ಸವ ಈ ಒಂದು ದಿನದಿಂದ ನಾನು ಮೂರು ದಿನಗಳ ಕಾಲ ಅಥವಾ ಐದು ದಿನಗಳು ಅಥವಾ ಏಳು ಅಥವಾ ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು ಅಥವಾ ನಲವತ್ತೆಂಟು ಈ ರೀತಿಯಲ್ಲಿ ಇಷ್ಟು ಯಾವ ನಿಮಗೆ ದಿನಗಳು ಎಷ್ಟು ದಿನ ನೀವು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅಷ್ಟು ದಿನಗಳ ಮಟ್ಟಿಗೆ ನಾನು ನಿಮ್ಮ ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಒಂದು ಆಶೀರ್ವಾದ ಹಾಗೆ ನಿಮ್ಮ ಅನುಗ್ರಹ ನನಗೆ ಸಿಗಲಿ ಅಂತೇಳಿ ನಿಮ್ಮ ಒಂದು ಕೋರಿಕೆ ಏನಿದೆ ಅದೆಲ್ಲವನ್ನು ಕೂಡ ಕೇಳಿಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಸಂಕಲ್ಪ ಆದ ನಂತರ ಪೂಜೆ ಪ್ರಾರಂಭವನ್ನು ಮಾಡಬೇಕು. ಮೊದಲು ಗಣಪತಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಗಣಪತಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ಗಣಪತಿಗೆ ಮೊದಲು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಾನು ರಾಯರಿಗಾಗಿ ಸೇವೆಯನ್ನು ಮಾಡ್ತಿದ್ದೀವಿ, ಯಾವುದೇ ರೀತಿ ವಿಘ್ನಗಳು ಕೂಡ ಆಗದೆ ಆ ಒಂದು ಸೇವೆ ಸಂಪೂರ್ಣವಾಗಿ ಪೂರ್ತಿಯಾಗಲಿ ಅಂಥೇಳಿ ಮೊದಲು ಗಣೇಶನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನೀವು ರಾಯರಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ರಾಯರೇ, ಇಲ್ಲಿ ಬಂದು ನೀವು ನನ್ನ ಮನೆಯಲ್ಲಿ ನನ್ನ ಸೇವೆಯನ್ನು ಸ್ವೀಕರಿಸೋಕ್ಕೆ ಆಸೀನರಾಗಿ ಅಂಥೇಳಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಮೂರು ಬಾರಿ ಹೇಳಿ ರಾಯರನ್ನು ಎಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂದರೆ ಆ ಫೋಟೋವನ್ನು ಎಲ್ಲಿ ಇಡಬೇಕು ಅಂತ ಅಂದ್ಕೊಂಡಿರ್ತೀರ ಆ ಮಣೆ ಮೇಲೆ ನೀವು ಆ ಕೈಯಲ್ಲಿರುವಂಥ ಅಕ್ಷತೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ರಾಯರಿಗೆ ಅಥವಾ ರಾಯರ ಫೋಟೋ ಇದ್ದರೆ ಫೋಟೋಗೆ ನೀವು ಒಂದು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗತ್ತೆ. ಗೆಜ್ಜೆ ವಸ್ತ್ರ ಅಂದರೆ ಗಂಧದಲ್ಲಿ ಗಂಧವನ್ನು ಲೇಪವನ್ನು ಮಾಡಿರುವಂಥ ಗೆಜ್ಜೆ ವಸ್ತ್ರವನ್ನು ನೀವು ಏರಿಸ್ಕೊಳ್ಬೇಕಾಗತ್ತೆ. ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗತ್ತೆ. ಹಾಗೆ ನೀವೇನಾದರೂ ಪಂಚಾಮೃತ ಅಭಿಷೇಕವನ್ನು ಅಂದರೆ ರಾಯರ ವಿಗ್ರಹ ಇದೆ ಅಂತನ್ನೋರು ನೀವು ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಬೇಕಾಗತ್ತೆ. ರಾಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿದ ನಂತರ ನೀವು ರಾಯರನ್ನು ನೀಟಾಗಿ ಶುದ್ಧವನ್ನು ವಿಗ್ರಹ ಇದ್ದರೆ ಶುದ್ಧವನ್ನು ಮಾಡಿಕೊಂಡು ನಂತರ ಮೊದಲು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. ಅದರ ನಂತರ ಗಂಧವನ್ನು ಲೇಪನವನ್ನು ಮಾಡ್ಕೊಳ್ಬೇಕಾಗತ್ತೆ. ಗಂಧವನ್ನು ಹಚ್ಚಿದ ನಂತರ ನೀವು ಹೂವನ್ನು ಸಮರ್ಪಣೆಯನ್ನು ಮಾಡ್ಕೊಳ್ಬೇಕು. ರಾಯರಿಗೆ ಅವತ್ತು ಗುರುವಾರ ಆಗಿರೋದ್ರಿಂದ ಹಳದಿ ಬಣ್ಣದ ಹೂಗಳನ್ನು ಏರಿಸಿದ್ರೆ ಬಹಳ ವಿಶೇಷ. ಜೊತೆಗೆ ತಪ್ಪದೇ ಎಲ್ಲರೂ ಕೂಡ ಗೊತ್ತಿರೋ ಹಾಗೆ ರಾಯರಿಗೆ ತುಳಸಿ ಸಮರ್ಪಣೆಯನ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಇದರ ನಂತರ ಧೂಪ ದೀಪವನ್ನು ಮಾಡಬೇಕು. ಎರಡು ತಪ್ಪದೇ ಎರಡು ತುಪ್ಪದ ದೀಪಗಳನ್ನು ರಾಯರಿಗೆ ಹಚ್ಚಿ, ಯಾಕಂದರೆ ಎಷ್ಟು ದೀಪಗಳನ್ನಾದರೂ ರಾಯರಿಗೆ ತುಪ್ಪದ ದೀಪದ ಸೇವೆಯನ್ನೇ ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ತುಪ್ಪದ ದೀಪಗಳನ್ನು ಹಚ್ಕೊಳ್ಬೋದು. ಅಥವಾ ಆಗಲಿಲ್ಲ ಅಂದ ಪಕ್ಷದಲ್ಲಿ ಸರಳವಾಗಿ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ನೀವು ರಾಯರಿಗೆ ಧೂಪ ದೀಪವೆಲ್ಲವನ್ನು ಕೂಡ ಮಾಡಿ ಮಾಡಿದ ನಂತರ ನೀವು ರಾಯರಿಗೆ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನೈವೇದ್ಯಕ್ಕೂ ಕೂಡ ಅಷ್ಟೇ ರಾಯರಿಗೆ ಹಯಗ್ರೀವ ಪ್ರಸಾದ ಅಂದರೆ ಬಹಳ ಪ್ರೀತಿ. ಹಾಗಾಗಿ ಸಾಧ್ಯ ಆದಷ್ಟು ಅವತ್ತಿನ ದಿನ ಗುರುವಿನ ತತ್ವವಾದಂಥ ಕಡಲೆಬೇಳೆ ಕೂಡ ಗುರುವಿನ ತತ್ವ ಅಂತ ಹೇಳ್ತೀವಿ. ಹಾಗಾಗಿ ಕಡಲೆಬೇಳೆಯನ್ನು ಹಾಕಿ ರಾಯರಿಗೆ ಹಯಗ್ರೀವ ಪ್ರಸಾದವನ್ನು ಮಾಡಿ ರಾಯರಿಗೆ ನೈವೇದ್ಯವನ್ನು ಕೂಡ ಮಾಡ್ಕೊಳ್ಬಹುದು. ಈ ರೀತಿಯಾಗಿ ನೀವು ರಾಯರಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಧೂಪ ದೀಪ ನೈವೇದ್ಯ ಎಲ್ಲ ಆದಮೇಲೆ ಹಣ್ಣು ಕಾಯಿಯನ್ನು ಕೂಡ ನೀವು ನೈವೇದ್ಯವನ್ನಾಗಿ ಮಾಡಬಹುದು. ನಂತರ ಮಂಗಳಾರತಿಯನ್ನು ಮಾಡಿ ರಾಯರಿಗೆ ಹನ್ನೊಂದು ಪ್ರದಕ್ಷಿಣಾ ನಮಸ್ಕಾರ ಅಥವಾ ಇಪ್ಪತ್ತೊಂದು ಪ್ರದಕ್ಷಿಣೆ ನಮಸ್ಕಾರ ಅಥವಾ ಐವತ್ನಾಲ್ಕು ಪ್ರದಕ್ಷಿಣೆ ಅಥವಾ ನೂರ ಎಂಟು ಪ್ರದಕ್ಷಿಣೆ ಈ ಪ್ರಕಾರವಾಗಿ ನೀವು ಪ್ರದಕ್ಷಿಣೆ ನಮಸ್ಕಾರವನ್ನು ಕೂಡ ಹಾಕ್ಕೊಳ್ಬಹುದು. ಹಾಗೆ ಅವತ್ತಿನ ದಿನ ಪೂಜೆ ಎಲ್ಲ ಆಚರಣೆ ಮಾಡಿದ ನಂತರ ನಿಮ್ಮ ಕೈಲಾದ ಮಟ್ಟಿಗೆ ರಾಯರ ಹೆಸರೇಳಿ ಒಂದಿಬ್ಬರಿಗಾದರೂ ಏನಾದರೂ ಸಿಹಿಯನ್ನು ದಾನ ಮಾಡಿ ಅಥವಾ ಬಾಳೆಹಣ್ಣನ್ನು ಕೂಡ ನೀವು ದಾನವಾಗಿ ಕೊಡಬಹುದು. ಹಾಗೆ ನಮಗೆ ಪೂಜೆ ಪುನಸ್ಕಾರ ಏನೂ ಮಾಡೋಕ್ಕೆ ಬರಲ್ಲ ಅಂತಂದವರು ಕೂಡ ಅವತ್ತಿನ ದಿನ ರಾಯರ ಹೆಸರನ್ನು ಹೇಳಿ ನಿಮ್ಮ ಕೈಲಾದ ಮಟ್ಟಿಗೆ ಒಂದಿಬ್ಬರಿಗಾದರೂ ಒಂದು ಆಹಾರವನ್ನು ಕೊಡಿಸೋದಾಗಿರ್ಬೋದು, ಹಾಗೆ ಸಿಹಿಯನ್ನು ಕೊಡೋದಾಗಿರ್ಬೋದು. ಅದರಲ್ಲೂ ಹಳದಿ ಬಣ್ಣದ ಸಿಹಿಯನ್ನು ಹಾಗೆ ರಾಯರಿಗೆ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ನನ್ನ ಕೈಲಿ ಯಥಾಶಕ್ತಿ ಅನುಸಾರವಾಗಿ ನಿಮ್ಮ ಹೆಸರನ್ನು ಹೇಳಿ ಒಂದು ಸೇವೆಯನ್ನು ಮಾಡ್ತಿದ್ದೀನಿ ಅಂತ ನೀವು ರಾಯರಿಗೆ ಹೇಳಿ ನಂತರ ನೀವು ಆ ಸೇವೆಗಳನ್ನು ಮಾಡ್ಕೊಳ್ಬೋದು. ಹಾಗೆ ಬಾಳೆಹಣ್ಣನ್ನು ಕೂಡ ಅಷ್ಟೇ ಒಂದು ಐದು ಜನರಿಗೆ ಅಥವಾ ನೀವು ರಾಯರ ಮಠಗಳಿಗೆ ಹೋದರೆ ರಾಯರ ಭಕ್ತಾದಿಗಳಿಗೇ ಕೊಡ್ಬೋದು, ಅಥವಾ ನಿರ್ಗತಿಕರಿಗೆ ಅಥವಾ ಪ್ರಾಣಿ ಪಕ್ಷಿಗಳಿಗೆ ನಿಮ್ಗೆ ಯಾರು ನಿಮಗೆ ಸಿಗ್ತಾರೆ ಅವತ್ತಿನ ದಿನ ನಿಮ್ಮ ಕೈಲಾದ ಮಟ್ಟಿಗೆ ಆದರೂ ನೀವು ಏನಾದರೂ ಅವರಿಗೆ ಕೊಡಿಸೋದಾಗಿರ್ಬೋದು. ಒಟ್ಟಿನಲ್ಲಿ ರಾಯರ ಹೆಸರೇಳಿ ನೀವು ಆ ಒಂದು ದಾನಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಅವತ್ತಿನ ದಿನ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಸಾಧ್ಯ ಆದರೆ ಅವತ್ತು ರಾಯರ ಮಠಕ್ಕೆ ಭೇಟಿ ಕೊಟ್ಟು ರಾಯರ ದರ್ಶನವನ್ನು ಕೂಡ ಮಾಡಿ. ಹಾಗೆ ಜೊತೆಗೆ ಹೋಗಬೇಕಾದ್ರೆ ತಪ್ಪದೆ ನಿಮ್ಮ ಕೈಲಾದ ಮಟ್ಟಿಗೆ ತುಪ್ಪವನ್ನು ಕೂಡ ಜೊತೆಗೆ ತುಳಸಿಯನ್ನು ಕೂಡ ನೀವು ದಾನವಾಗಿ ಕೊಡ್ಬೋದು. ಆ ತುಪ್ಪವನ್ನು ರಾಯರಿಗೆ ದೀಪಕ್ಕಾಗಿ ಉಪಯೋಗವನ್ನು ಮಾಡ್ಕೊಳ್ತಾರೆ. ಈ ರೀತಿಯಲ್ಲೂ ಕೂಡ ನೀವು ಬರ್ಬೋದು. ಅಥವಾ ರಾಯರಿಗೆ ಹೋಗಿ ಇಷ್ಟು ದೀಪಗಳನ್ನು ಹಚ್ಚಿ ಬರ್ತೀನಿ, ದೀಪ ಸೇವೆಯನ್ನು ಮಾಡ್ತೀವಿ ಅಂತನ್ನೋರು ಕೂಡ ದೀಪ ಸೇವೆಯನ್ನು ಕೂಡ ಮಾಡಬಹುದು. ಅಥವಾ ಮಹಿಳೆಯರು ರಾಯರಿಗೆ ಹೆಜ್ಜೆ ನಮಸ್ಕಾರವನ್ನು ಕೂಡ ಮಾಡ್ಕೊಂಡು ಬರ್ಬೋದು. ಅಥವಾ ಪುರುಷರಾಗಿದ್ದರೆ ನೀವು ಕೂಡ ಅಷ್ಟೇ ನಿಮ್ಮ ಆಹಾರ ವಿಹಾರದ ಬಗ್ಗೆ ಗಮನವನ್ನು ಕೊಟ್ಟು ರಾಯರಿಗೆ ಒಂದು ಪಂಚೆ ಶಲ್ಯವನ್ನು ಕೂಡ ಹಾಕೊಂಡು ಹೋಗಿ ನೀವು ರಾಯರಿಗೆ ಸೇವೆಯನ್ನು ಸಲ್ಲಿಸಿ ಬರ್ಬೋದು. ರಾಯರ ಪೂಜೆ ಎಲ್ಲವೂ ಕೂಡ ಆದಮೇಲೆ ರಾಯರಿಗೆ ತಪ್ಪದೆ ನಿಮ್ಮ ಪೂಜೆಯ ಸಮರ್ಪಣೆಯನ್ನು ಕೂಡ ಮಾಡೋದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗಾಗಿ ರಾಯರ ಮಠದಲ್ಲಿ ಏನಾದರೂ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಬಂದರೆ, ರಾಯರ ಮಠಕ್ಕೆ ಹೋಗಿ ಬಂದರೆ ಅದನ್ನು ಇಟ್ಟು ನಮಸ್ಕಾರವನ್ನು ಮಾಡಿಕೊಂಡು ನೀವು ರಾಯರಿಗೆ ನನ್ನ ಪೂಜೆ ಅಥವಾ ನನ್ನ ಕೈಲಿ ಏನಾಯಿತು ಆ ರೀತಿಯಲ್ಲಿ ಪೂಜೆಯನ್ನು ಸೇವೆಯನ್ನು ಇವತ್ತಿನ ದಿನ ನಾನು ನಿಮಗೆ ಸಮರ್ಪಣೆಯನ್ನು ಮಾಡಿದ್ದೀನಿ, ನನ್ನ ಪೂಜೆಯನ್ನು ಸ್ವೀಕಾರವನ್ನು ಮಾಡಿ, ಹಾಗೆ ನನ್ನ ಪೂಜೆಯಲ್ಲಿ ಏನೇ ಲೋಪದೋಷಗಳಾಗಿದ್ದರೂ ಕೂಡ ದಯವಿಟ್ಟು ಕ್ಷಮೆ ಮಾಡಿ ಅಂತೇಳಿ ನೀವು ತಪ್ಪದೇ ಈ ರೀತಿಯಲ್ಲಿ ರಾಯರ ಬಳಿ ಕೇಳ್ಕೊಳ್ಬೇಕಾಗುತ್ತೆ. ಹಾಗೆ ಈ ಪೂಜೆ ವ್ರತ ಎಲ್ಲ ಆದ ನಂತರ ಯಾವಾಗ ಕದಲ್ಸೋದು ಈ ರೀತಿಯಲ್ಲೂ ಕೂಡ ಕೇಳ್ತೀರಾ. ನೀವು ರಾಯರಿಗೆ ಪ್ರದಕ್ಷಿಣೆ ಹಾಕಿ ಪೂಜೆ ನಮಸ್ಕಾರವೆಲ್ಲವೂ ಕೂಡ ಮಾಡಿದ ನಂತರ ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ಮರುದಿನ ಬೆಳಗ್ಗೆ ನೀವು ಬೇಕಿದ್ದರೆ ಆ ಫೋಟೋ ಆಗಲಿ ಅಥವಾ ವಿಗ್ರಹವಾಗಲಿ ನೀವು ರೆಗ್ಯುಲರ್ ಆಗಿ ಪೂಜೆಗಳನ್ನು ಮಾಡ್ಕೊಳ್ಬಹುದು. ಇದಿಷ್ಟು ಕೂಡ ನಾನು ಆಚರಣೆ ಮಾಡುವಂಥ ರೀತಿ, ಹಾಗೆ ನಿಮಗೂ ಕೂಡ ಅದೇ ಪ್ರಕಾರವಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ.
ಇದನ್ನು ಬಿಟ್ಟು ಇನ್ನೂ ಹೆಚ್ಚಾಗಿ ರಾಯರ ಸೇವೆಯನ್ನು ಮಾಡ್ತೀವಿ ಅನ್ನೋರು ಖಂಡಿತವಾಗ್ಲೂ ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ರಾಯರ ಆಶೀರ್ವಾದ ಅನುಗ್ರಹ ಎಲ್ರಿಗೂ ಕೂಡ ಸಿಗಲಿ. ಇದನ್ನು ಬಿಟ್ಟು ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಕಮೆಂಟ್ ಮಾಡಬಹುದು. ಹಾಗಾಗಿ ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಹಾಗೆ ಮುಂದಿನ ವಿಡಿಯೋದಲ್ಲಿ ರಾಯರ ಸ್ತೋತ್ರದ ಜೊತೆಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನಮಸ್ಕಾರಗಳು.